ನಾಳೆಯಿಂದ ನವೆಂಬರ್ 2ರವರೆಗೆ ತುರ್ತು ಔಷಧದ ಕುರಿತು 5 ದಿನಗಳ ಬಹುಶಿಸ್ತೀಯ ಅಂತಾರಾಷ್ಟ್ರೀಯ ಸಮ್ಮೇಳನ ಮಂಗಳೂರಿನಲ್ಲಿ ನಡೆಯಲಿದೆ. ಮಂಗಳೂರಿನ AJ Institution of Medical Sciences and Research ಸೆಂಟರ್ನಲ್ಲಿ ಸಮ್ಮೇಳನ ಆಯೋಜನೆಯಾಗಿದೆ ಎಂದು ಡಾಕ್ಟರ್ ಸಂತೋಷ್ ಸೋನ್ಸ್ ತಿಳಿಸಿದ್ದಾರೆ. ವೈದ್ಯಕೀಯ ಬಿಕ್ಕಟ್ಟುಗಳ ಸಮಯದಲ್ಲಿ ಸಕಾಲಿಕ ರೋಗ ನಿರ್ಣಯ, ತ್ವರಿತ ಮಧ್ಯಪ್ರವೇಶ ಮತ್ತು ಸಂಘಟಿತ ಆರೈಕೆಯನ್ನ ಖಚಿತಪಡಿಸಿಕೊಳ್ಳುವ ಮೂಲಕ ಜೀವವನ್ನ ಉಳಿಸುವಲ್ಲಿ ತುರ್ತು ಔಷಧವು ನಿರ್ಣಾಯಕ ಪಾತ್ರ ವಹಿಸುತ್ತದೆ. ತುರ್ತು ಸಂದರ್ಭದಲ್ಲಿ ಪ್ರತಿ ನಿಮಿಷಗಳು ಕೂಡ ಅಮೂಲ್ಯವಾಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಸಮ್ಮೇಳನದಲ್ಲಿ ಚರ್ಚಿತವಾಗುವ ವಿಷಯಗಳಿಗೆ ವಿಶೇಷ ಮಹತ್ವವಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿಯನ್ನ ನೀಡಿದ ಅವರು, ಕಾರ್ಯಕ್ರಮವನ್ನ Indo US Collaborative for Academic Emergency and Trauma in India ಆಯೋಜಿಸಿದ್ದು, ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ ಸಹಿತ ಹಲವು ಜಾಗತಿಕ ಸಂಸ್ಥೆಗಳ ಭಾಗವಹಿಸುವಿಕೆಯೊಂದಿಗೆ ಆಯೋಜಿಸಲಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ Doctor Vimal Krishnan Pillai, Doctor Nikhil Shetty, Doctor Ryan Fernandes ಉಪಸ್ಥಿತರಿದ್ದರು.
ಇದೊಂದು ಯುನೀಕ್ ಟೈಪ್ ಆಫ್ ಕಾನ್ಫರೆನ್ಸ್. ಏನಂತ ಹೇಳಿದರೆ, ನಮ್ಮ ಇಂಡಿಯಾದಲ್ಲಿ ಈ ಎಮರ್ಜೆನ್ಸಿ ಮೆಡಿಸಿನ್, ಸೊ ನಿಮಗೆ ಗೊತ್ತಿರ್ಬೋದು, ನಮ್ಗೆ ಏನಾದ್ರು ಎಮರ್ಜೆನ್ಸಿ ಆದರೆ ನಾವು ಎಮರ್ಜೆನ್ಸಿ ಡಿಪಾರ್ಟ್ಮೆಂಟಿಗೆ ಹೋಗಬೇಕಾಗ್ತದೆ. ಅಲ್ಲಿ ಖಾಲಿ ಸ್ಪೆಷಲೈಸ್ಡ್ ಡಾಕ್ಟರ್ಸ್ ಇರ್ತಿರ್ಲಿಲ್ಲ ಮುಂಚೆ. ಈಗ ಇದೊಂದು ಎಮರ್ಜೆನ್ಸಿ ಮೆಡಿಸಿನ್ ಡಿಪಾರ್ಟ್ಮೆಂಟ್ ಅಂತ ಹೇಳಿ ಸ್ಟಾರ್ಟ್ ಆಗಿದೆ. ಇಲ್ಲಿರುವ ಡಾಕ್ಟರ್ಗಳು ಈ ಎಮರ್ಜೆನ್ಸಿ ಬಂದಾಗ ನಮಗೇನು ಹಾರ್ಟ್ ಅಟ್ಯಾಕ್ ಆಗಿರ್ಬೋದು ಅಥವಾ ಫಿಟ್ಸ್ ಬಂದಿರ್ಬೋದು, ಇಲ್ಲೆಲ್ಲ ಸ್ಟ್ರೋಕ್ ಆಗಿರ್ಬೋದು, ಇದೆಲ್ಲ ಆಗುವಾಗ ಅದನ್ನು ಆ ಇನಿಷಿಯಲ್ ಅಂದರೆ ಇದು ಫಸ್ಟ್ ಗೋಲ್ಡನ್ ಅವರ್ ಅಂತ ಹೇಳ್ತಾರೆ. ಆ ಶುರುವಿನ ಒಂದು ಗಂಟೆಯಲ್ಲಿ ಅವರಿಗೆ ಬೇಕಾದ ಟ್ರೀಟ್ಮೆಂಟ್ ಕೊಟ್ಟರೆ ಇದರಲ್ಲಿ ಔಟ್ಕಮ್ ಬೆಟರ್ ಆಗ್ತದೆ, ಅವರಿಗೆ ಪ್ರಾಬ್ಲಮ್ಸ್ ಕಮ್ಮಿ ಇರ್ತದೆ, ನಾವು ಶಾಕಿಗೆ ಹೋಗುವುದಿಲ್ಲ, ಬೇರೆ ಬೇರೆ ಕಾರಣಗಳು ಅದರಲ್ಲಿರುವ ಕಾಂಪ್ಲಿಕೇಶನ್ಸ್ ಕಮ್ಮಿ ಆಗ್ತದೆ. ಇದಕ್ಕಾಗಿ ಹೊರದೇಶದಲ್ಲಿ ಒಂದು 50 ವರ್ಷದಿಂದ ಇದಿತ್ತು. ನಮ್ಮ ಇಂಡಿಯಾದಲ್ಲಿ ಇದು ಲಾಸ್ಟಿಗೆ 8-10 ವರ್ಷಗಳಿಂದ ಇದನ್ನು ಸ್ಟಾರ್ಟ್ ಆಗಿದೆ. ಕರೆಕ್ಟಾಗಿ ಹೇಳ್ಬೇಕಾದ್ರೆ 15 ವರ್ಷ ಆಯಿತು. ಇದಕ್ಕೆ ಡಾಕ್ಟರ್ ಸಾಗರ್ನವರು ನಮ್ಮ NMC ಒಟ್ಟಿಗೆ, ನ್ಯಾಷನಲ್ ಮೆಡಿಕಲ್ ಕೌನ್ಸಿಲ್ ಒಟ್ಟಿಗೆ ತುಂಬ ಕೆಲಸ ಮಾಡಿ first All India Institute of Medical ಸೈನ್ಸ್ನಲ್ಲಿ ಡೆಲ್ಲಿಯಲ್ಲಿ ಸ್ಟಾರ್ಟ್ ಆಗಿ ಸಪರೇಟ್ ಬಿಲ್ಡಿಂಗ್ ಆಗಿ ಈಗ ವಿವಿಧ ಕಾಲೇಜ್ನಲ್ಲಿ ಅದು NMC ಅವರು ಇದಕ್ಕಾಗಿ ಸಪರೇಟ್, ಈಗ ಹೇಗೆ ಮೆಡಿಸಿನ್ ಉಂಟು, ಅನಸ್ತೇಷಿಯಾ ಉಂಟು, ಪೀಡಿಯಾಟ್ರಿಕ್ ಸಪರೇಟ್ ಆಗಿ ಎಮರ್ಜೆನ್ಸಿ ಮೆಡಿಕಲ್ ಕೋರ್ಸ್ MD ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದನ್ನು ನಮ್ಮ ದೇಶ ವಿದೇಶದ ಸುಮಾರು 100ಕ್ಕೂ ಹೆಚ್ಚು ಫ್ಯಾಕಲ್ಟಿಯವರು, ಎಸ್ಪೆಷಲಿ ಹೊರದೇಶದಿಂದ 60ಕ್ಕೂ ಹೆಚ್ಚು ಡಾಕ್ಟರ್ಸ್ ಬರ್ತಾ ಇದ್ದಾರೆ. ಅಮೆರಿಕದಿಂದ, ಇಟಲಿಯಿಂದ, ಟರ್ಕಿಯಿಂದ, ಇಂಗ್ಲೆಂಡಿಂದ, ಎಲ್ಲ ಕಡೆಯಿಂದ ಇದು ಬರ್ತಾ ಇದ್ದಾರೆ.